ನಮಸ್ಕಾರ ಸ್ನೇಹಿತರೆ, MEDIA POWER YouTube channel ವತಿಯಿಂದ ದಾವಣಗೆರೆ ಲೋಕಸಭಾ ಚುನಾವಣೆಯಲ್ಲಿ ಬಂಡಾಯದ ಬಿಸಿ. ಇನ್ಸೈಟ್ IAS ಸಂಸ್ಥೆಯ ಸಂಸ್ಥಾಪಕ, ಕಾಂಗ್ರೆಸ್ ಮುಖಂಡ JB vinaykumar ಅವರು ಮುಖ್ಯಮಂತ್ರಿ siddaramayya ಅವರ ಮಧ್ಯಸ್ಥಿಕೆಯ ನಡುವೆಯೂ ಹೊರತಾಗಿಯೂ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ನಿರ್ಧರಿಸಿದ್ದಾರೆ. ಸೋಮವಾರ ಇಲ್ಲಿ ತಮ್ಮ ಬೆಂಬಲಿಗರ ಸಭೆ ನಡೆಸಿ ವಿನಯ್ ಕುಮಾರ್ ಸ್ಪರ್ಧಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಚುನಾವಣೆಯಲ್ಲಿ ಗೆದ್ದ ಬಳಿಕ siddaramayya ಅವರಿಗೆ ಮುಖ ತೋರಿಸುತ್ತೇನೆ, ನಾಯಕರ ಮಾತಿಗಿಂತ ಜನರ ಅಭಿಪ್ರಾಯಕ್ಕೆ ನಾನು ಮನ್ನಣೆ ನೀಡುತ್ತೇನೆ ಎಂದು ತಿಳಿಸಿದ್ದಾರೆ. ಜಿಲ್ಲೆಯಲ್ಲಿ ಎರಡು ಪ್ರಮುಖ ಪಕ್ಷಗಳಲ್ಲೂ ಕುಟುಂಬ ರಾಜಕೀಯ ನಡೆಯುತ್ತಿದೆ. ಇದಕ್ಕೆ ಜನರು ಅಸಮಾಧಾನವಿದ್ದು ಹೊಸಬರಿಗೆ ಅವಕಾಶ ನೀಡುತ್ತಾರೆ ಎಂದು ವಿನಯ್ ಅವರು ತಿಳಿಸಿದ್ದಾರೆ.
ನಿಮಗೋಸ್ಕರ ಅನ್ನೋ ಅರ್ಥದಲ್ಲಿ ಹೇಳಿದ್ದು. ಹಂಗಂತ ನಾವೆಲ್ಲ ಹೆದರ್ಕೋಬೇಡ ಸ್ವಲ್ಪ ಯಾರಾದ್ರೂ ಏ ದುಡ್ಡಿಲ್ಲ ಹೋಗ್ಬಿಡೋದು ವಾಪಸ್ ಹೇಳಿದ್ದು. ಅಂದ್ರೆ ಈಗಿರೋ ರಾಜಕಾರಣಿಗಳು 80% ಬಿಸ್ನೆಸ್ ಮನ್, 10-20% ರಾಜಕಾರಣ ಅಂತ ಈಗ ಮಾಡ್ತಾರಂತದ್ದು ಈಗಿರೋ ಪ್ರೆಸೆಂಟ್. ಯಾಕಂದ್ರೆ ಬಂಡವಾಳ ಶಾಹಿತ್ವ ಅನ್ನೋದು, ಕ್ಯಾಪಿಟಲಿಸಂ ಅನ್ನೋದು ಇಡೀ ರಾಜಕಾರಣ ನುಂಗ್ಬಿಟ್ಟೈತೆ. ಬಂಡವಾಳ ಅದು. ನಾವು ಇವಾಗ 100 ಕೋಟಿ ಸುರಿದು 1000 ಕೋಟಿ ಮಾಡ್ಕೊಳ್ಳೋದು ಅನ್ನೋ ಒಂದು ರಾಜಕಾರಣ ಇದು ಈಗ ನಾವು ಅನುಭವಿಸ್ತಾ ಇರುವಂತದ್ದು. ಅದಕ್ಕೆ.